ನನ್ನ ಹೆಸರು ಲಿಖಿತಾ ಎಂ ಅಂತ. ನಾನು ಅದ್ವಿತೀಯ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದೀನಿ. ಸೆಕೆಂಡ್ PUC PCMB ಓದಿದ್ದೆ. ಸೊ ಈಗ 571 ಸ್ಕೋರ್ ಮಾಡಿದ್ದೀನಿ, 95% ಆಯಿತು. So Advitiya is been a very good platform ಎಲ್ಲರಿಗೂ ಕೂಡ. ನಮಗೂ ಕೂಡ ಒಂದು ಒಳ್ಳೆ ಇಲ್ಲಿರೋ ಟೀಚರ್ಸು, ನಾನ್ ಟೀಚಿಂಗ್ ಸ್ಟಾಫ್ಸ್ ಎಲ್ಲರೂ ಕೂಡ ಒಳ್ಳೇದೇ ಹೇಳಿದ್ದಾರೆ, ಎಲ್ಲನೂ ಟೀಚಿಂಗ್ ಹೇಳ್ಕೊಟ್ಟಿದ್ದಾರೆ. ಮತ್ತು ಜೂನಿಯರ್ಸ್ ಯಾರ್ಯಾರು ಜಾಯ್ನ್ ಆಗಬೇಕು ಅಂತ ಇದ್ದೀರಾ, ಅವ್ರಿಗೂ ಕೂಡ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗುತ್ತೆ. ಬರೀ ಎಜುಕೇಷನ್ ಅಷ್ಟೇ ಅಲ್ಲ, ನಿಮಗೆ ಏನೇನು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಏನಿದೆ ಎಲ್ಲದರಲ್ಲೂ Advitiya is been a very good platform. So ಅದಕ್ಕೆ ನೀವು ಜಾಯ್ನ್ ಆಗಿ. ಇದಕ್ಕೆ ಟೀಚರ್ಸು ನಾವು ಅವ್ರಿಗೆ ಸ್ಪೆಷಲ್ ಕ್ಲಾಸಸ್ ತೊಗೊತಾ ಇದ್ರು, 8 ಓ ಕ್ಲಾಕ್ವರೆಗೂ ಇರ್ತಾಯಿದ್ವಿ. ನಮ್ಮ ಪೇರೆಂಟ್ಸು ಕೂಡ ನಮ್ಗೆ ಅದೇ ಥರ ಸಪೋರ್ಟ್ ಮಾಡಿದ್ದಾರೆ, ಟೀಚರ್ಸು ಅದಕ್ಕಿಂತ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ, ಒಂದು ಫ್ಯಾಮಿಲಿಯಾಗಿ ನಮ್ಮನ್ನ ಟ್ರೀಟ್ ಮಾಡಿದ್ದಾರೆ. So it's been a very good platform. So ನೀವು ಜಾಯ್ನ್ ಆದರೆ ನಿಮ್ಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಫೆಸಿಲಿಟೀಸ್ ಏನೇನು ಹೇಳ್ತಾರೆ ಅಂದರೆ, ವ್ಯಾನ್ ಫೆಸಿಲಿಟಿ ಕೂಡ ಇರುತ್ತೆ, ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಏನೂ ಇರಲ್ಲ. ಎಲ್ಲಿಗೆ ಬೇಕಾದ್ರೂ ವ್ಯಾನ್ ಕಳಿಸ್ಕೊಡ್ತಾರೆ, ಎಲ್ಲದಕ್ಕೂ ಫೆಸಿಲಿಟಿ ಇದೆ. ಹುಡುಗಿರಿಗೆ ಒಳ್ಳೆ ಸೇಫ್ಟಿ ಮೆಷರ್ಸ್ ಇದೆ ಇಲ್ಲಿ. ಸೊ ಅದಕ್ಕೆ ನೀವು ಇಲ್ಲಿ ಬಂದು ಜಾಯ್ನ್ ಆದರೆ ನಿಮ್ಗೆ ಒಂದು ಒಳ್ಳೆ ಹೆಸರು ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೋರ್ಟ್ ಸರ್ಕಲ್ ಮತ್ತು ಹೊಸಕೋಟೆ ಲೋಕಲ್ ಏರಿಯಾಸ್ ಎಲ್ಲಗೂ ಪಿಕಪ್ ಡ್ರಾಪ್ ಫ್ರೀ ಇರುತ್ತೆ. ಸೊ ಅದರದ್ದು ನಿಮಗೆ ಖರ್ಚು ಬೀಳಲ್ಲ. ವಿತಿನ್ ಹೊಸಕೋಟೆ ಇದ್ದರೆ ಅದು ಕೂಡ ನಿಮಗೆ ಫ್ರೀ ಚಾರ್ಜಸ್ ಆಗುತ್ತೆ. ಸೊ ಇಲ್ಲಿ ಬಂದು ಜಾಯ್ನ್ ಆಗಿ. Advitiya College is a very good platform and it is a best for education.